ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಸ್ನೇಹಿತರೆ, ಇವತ್ತು ನೀವು ಕೇಳಿರೋ ಪ್ರತಿಯೊಂದು ಪ್ರಶ್ನೆಯೂ ಒಟ್ಟಾಗಿ ಸೇರಿಸಿ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ಜನ ಕೇಳಿರುವಂಥ ಪ್ರಶ್ನೆ, ಮಾಲೆ ಹಾಕಿದಾಗ ನಾವು ಯಾವ ರೀತಿ ಇರಬೇಕು, ಮಾಲೆ ಹಾಕಿದಾಗ ಹೀಗಾದರೆ ಏನು ಮಾಡೋದು, ಮಾಲೆ ಹಾಕೋಕ್ಕೆ ಮುಂಚೆ ಏನು ರೆಡಿ ಮಾಡ್ಕೋಬೇಕು ಎಲ್ಲನೂ ಕೇಳ್ತಾ ಇದ್ದೀರಾ. ನನಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದೆ, ಅದಕ್ಕೆ ಸ್ವಲ್ಪ ಲೇಟ್ ಆಗ್ತಾಯಿದೆ ವಿಡಿಯೋ ಮಾಡೋದಕ್ಕಷ್ಟೇ. ಸ್ನೇಹಿತರೆ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ಆವಾಗಲೇ ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವೀಡಿಯೋ ಎಲ್ಲನೂ ಮಿಸ್ ಮಾಡದಿರ ನೋಡ್ಬೋದು. ನೀವು ಕೇಳಿದ ಪ್ರಶ್ನೆನೇ ಪ್ರತಿ ಸಲ ಕೇಳ್ತಾ ಇದ್ದೀರಾ, ಮತ್ತು ನಾನು ಯಾವುದ್ರ ಬಗ್ಗೆ ವೀಡಿಯೋ ಮಾಡಿ ಹಾಕಿದ್ದೀನಲ್ಲ ಅದನ್ನು ನೋಡ್ತಾ ಇಲ್ಲ, ಮತ್ತು ಪ್ರಶ್ನೆನ ಕೇಳ್ತಾ ಇದ್ದೀರಾ. ನೀವು ಕೇಳಿರೋ ಪ್ರಶ್ನೆಗಳಲ್ಲಿ ಅರ್ಧಕ್ಕರ್ಧ ಚಾನಲಲ್ಲಿ ವೀಡಿಯೋಗಳಿದ್ದಾವೆ, ಅದನ್ನೆಲ್ಲ ಮಿಸ್ ಮಾಡದಿರ ನೋಡಿ, ಕೊನೆಯ ತನಕನೂ ನೋಡಿ. ಹಾಗೆ ವೀಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೇಲೇನೂ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ, ಅದ್ರ ಮೇಲೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ಒಬ್ಬರು ಕಮೆಂಟ್ ಮಾಡಿದರು, ಅಣ್ಣ ನೀವು ಕೇಳಿರೋದು ಕರೆಕ್ಟು, ನಮಗಿಂತ ಒಬ್ಬರು ಮೇಲೆ ಗುರುಶಕ್ತಿಗಳು ಇರ್ತಾರಲ್ವ, ಅವರು ಯಾವ ರೀತಿ ಹೇಳ್ಕೊಟ್ಟಿರ್ತಾರೋ ಅದೇ ರೀತಿ ಎಲ್ಲರೂ ಫಾಲೋ ಮಾಡ್ತಾರೆ. ಇವಾಗ ಎಕ್ಸಾಂಪಲ್ ಒಂದು ಹೇಳ್ತೀನಿ ನೋಡಿ. ಹೋದ ವರ್ಷ ನಾನು ಮಾಲೆ ಹಾಕಿರೋ ಹತ್ರ ನನಗೆ ಇರುಮುಡಿನ ಅವರೇ ಕಟ್ಟಿದ್ರು, ಅವರೇ ಕಟ್ಟಿ ನನ್ನ ಹೆಗಲ ಮೇಲೆ ಕೊಟ್ಟರು, ಪೂಜೆ ಮಾಡಿಬಿಟ್ಟು ಹೆಗಲ ಮೇಲೆ ಕೊಟ್ಟರು. ಬಟ್ ನಾನು ಯಾವಾಗಲೂ ಪ್ರತಿ ವರ್ಷ ಮಾಲೆ ಹಾಕ್ತೀನಲ್ವ, ಆ ಸನ್ನಿ ಅಂದರೆ ಪೂಜಾ ಮಂಡಳಿಯಲ್ಲಿ ನಮ್ಮ ಕೈಯಲ್ಲೇ ಇರುಮುಡಿನ ಕಟ್ಟಿಸ್ತಾರೆ, ಅದು ಕರೆಕ್ಟಾದ ಪದ್ಧತಿ. ಆದರೆ ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ. ಅದನ್ನು ನಾನು ತಪ್ಪು ಅಂತ ಹೇಳ್ತಾ ಇಲ್ಲ, ನೀವು ಹೇಳಿರೋದು ಕರೆಕ್ಟು, ನೀವು ಹೇಳಿರೋದು ಸರಿ ಇರ್ಬೋದು, ಇಲ್ಲ ನಾನು ಹೇಳಿರೋದು ಸರಿ ಇರ್ಬೋದು, ಎರಡರಲ್ಲೂ ಯಾವ್ದಾದ್ರು ಒಂದು ಸರಿ ಇರುತ್ತೆ. ಯಾರಿಗೆ ಯಾವುದು ಭಾಗ್ಯನೋ ಅದೇ ರೀತಿ ನಡ್ಕೊಂಡು ಹೋಗುತ್ತೆ. ನಾನು ಹೇಳಿರೋದು ತಪ್ಪು ಅಂತ ನೀವು ಹೇಳ್ತಿದ್ದೀರಲ್ಲ, ಅದಕ್ಕೋಸ್ಕರ ನಾನು ಸಿಂಪಲ್ಲಾಗಿ ಹೇಳಿದೆ. ನಮಗೆ ಯಾರು ಹೇಗೆ ಹೇಳ್ಕೊಟ್ಟಿರ್ತಾರೋ ಅದೇ ರೀತಿಯಲ್ಲಿ ನಾವು ಫಾಲೋ ಮಾಡ್ತೀವಿ ಅಷ್ಟೇ. ಹಾಗೆ ತುಂಬ ಜನ ದೃಷ್ಟಿನ ಮುಂಚೆನೇ ತೆಗಿತಾರೆ, ಸ್ವಲ್ಪ ಜನ ಮಾಲೆ ಹಾಕಿ ಹೊರಗಡೆ ಬಂದಮೇಲೆ ದೃಷ್ಟಿನ ತೆಗಿತಾರೆ, ತುಂಬ ಜನ ಡೈಲಿ ದೃಷ್ಟಿನ ತೆಕ್ಕೋತಾರೆ, ಹೊರಗಡೆ ಹೋಗಿ ಮನೆಗೆ ಬಂದ ತಕ್ಷಣ ದೃಷ್ಟಿ ತೆಗಿತಾರೆ, ಒಬ್ಬೊಬ್ಬರು ಜಸ್ಟ್ ಮಾಲೆ ಹಾಕಿದಾಗ ದೃಷ್ಟಿ ತೆಗಿತಾರೆ, ಹಾಗೆ ಕೊನೆಯ ದಿನ ಮನೆಯಿಂದ ಹೊರಡುವಾಗ ದೃಷ್ಟಿ ತೆಗಿತಾರೆ. ತುಂಬ ಜನ ತುಂಬ ವಿಧಾನದಲ್ಲಿ ಮಾಡ್ತಾರೆ ಅಣ್ಣ, ಅದಕ್ಕೆ ಹೇಳ್ತಾ ಇರೋದು. ನೀವು ಹೇಳಿರೋ ತಪ್ಪು ಅಂತಲ್ಲ, ನನಗೂ ಮಿಸ್ಟೇಕ್ ಆಗಿದೆ. ನಾನು ನೀವು ಕಳಿಸಿರೋ ವೀಡಿಯೋನ ನೋಡಿದ್ಮೇಲೆ ನಾನು ಅಂದ್ಕೊಂಡೆ, ಓಕೆ ನಮ್ಗೆ ಹೇಳ್ಕೊಟ್ಟಿರೋರೇ ಸರಿಯಾಗಿ ಹೇಳಿಲ್ಲ ಅಂತ. ಒಂದೊಂದು ಕಡೆ ಒಂದೊಂದು ನಿಯಮನ ಇದೆ. ಇವತ್ತು ನಾನು ಹೇಳ್ತಾ ಇರೋದು, ಮಾಲೆ ಹಾಕೋಕ್ಕೆ ಮುಂಚೆ ನಾವೇನೆಲ್ಲ ತಯಾರಿ ಮಾಡ್ಕೋಬೇಕು, ಮಾಲೆ ಹಾಕಿದಾಗ ನಾವು ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡಿದ್ರೆ ಕೊನೆಯವರೆಗೂ ನೋಡಿ, ತುಂಬ ಇಂಪಾರ್ಟೆಂಟ್ ಪಾಯಿಂಟ್ಸ್ನ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಮೊದಲನೇದಾಗಿ ಹೇಳೋದಾದರೆ, ಇವಾಗ ನೀವು ನಾಳೆ ಮಾಲೆ ಹಾಕ್ತೀರಾ ಅಂದ್ಕೊಳ್ಳಿ. ನಾಳೆ ಮಾಲೆ ಹಾಕ್ತೀರಾ ಅಂದರೆ ಇವತ್ತಿನ ದಿನ ನೀವು ನಿನ್ನೆನೇ ನೀವು ನಾನ್ ವೆಜ್ ಎಲ್ಲ ತಿನ್ನೋದನ್ನು ಬಿಟ್ಟಿರಬೇಕು. ಅಂದರೆ ಒಂದು ದಿನ ಗ್ಯಾಪ್ ಇರಬೇಕು. ನಿನ್ನೆ ತಿಂದಿದ್ದರೆ ಇವತ್ತು ತಿನ್ನಬಾರ್ದು, ನಾಳೆ ಮಾಲೆ ಹಾಕ್ಬೋದು. ಆ ರೀತಿಯಲ್ಲಿ ನಾವೆಲ್ಲ ಫಾಲೋ ಮಾಡೋದು, ಅದೇ ರೀತಿ ಮಾಡಿ ಅಂತ ಹೇಳ್ತೀನಿ. ತುಂಬ ನಾಳೆ ಮಾಲೆ ಹಾಕೋದಂದರೆ ಇವತ್ತಿನ ತನಕನೂ ನಾನ್ ವೆಜ್ ತಿನ್ನಬೇಡಿ. ಇವತ್ತಿನ ದಿನ ನೀವು ಮನೆ ಫುಲ್ಲು ಕ್ಲೀನ್ ಮಾಡ್ಕೋಬೇಕು. ಹಾಗೆ ನೀವು ಓಂ ಶಕ್ತಿ ಮಾಲೆ ಹಾಕೋದಕ್ಕೆ ಯಾವ ಬಟ್ಟೆಗಳನ್ನು ಯೂಸ್ ಮಾಡ್ತೀರಲ್ವ, ಆ ಬಟ್ಟೆ ಎಲ್ಲನೂ ಸ್ವಲ್ಪ ನೀರಿಗೆ ಅರಿಶಿನ, ನೀವು ಬಟ್ಟೆ ಸೋಪೆಲ್ಲ ಹಾಕಿ ಕೊನೆಯದಾಗಿ ಸ್ವಲ್ಪ ನೀರಿಗೆ ಅರಿಶಿನ ಹಾಕಿ ನೀಟಾಗಿ ವಾಶ್ ಮಾಡಿ ಒಣಗಕ್ಕೆ ಹಾಕ್ಕೊಳ್ಳಿ. ನೀವು ಹಾಕೋ ಬಟ್ಟೆಗಳು ಜೊತೆಗೆ ಟವಲ್ಲು, ಅಂದರೆ ಈ ರೆಡ್ ಕಲರ್ ಟವಲ್ ಏನು ನೀವು ಹೆಗಲ ಮೇಲೆ ಹಾಕ್ಕೊಂಡಿರ್ತೀರಲ್ವ ಮಾಲೆ ಹಾಕಿದಾಗ, ಮುಖ ಒರ್ಸೋಕ್ಕಿರ್ಬೋದು, ಕೈ ಕಾಲು ಒರ್ಸೋಕ್ಕಿರ್ಬೋದು, ಆ ಬಟ್ಟೆ ಜೊತೆಗೆ ಇರ್ಮುಡಿ ಬ್ಯಾಗು, ಇದೆಲ್ಲನೂ ನೀಟಾಗಿ ಕ್ಲೀನ್ ಮಾಡಿ ಅರ್ಶಿನ ನೀರಲ್ಲಿ ವಾಶ್ ಮಾಡಿ ಎತ್ತಿಟ್ಕೊಂಬಿಡಿ. ಇದು ಫಸ್ಟ್ ನೀವು ಮಾಡಬೇಕಾಗಿರೋ ಕೆಲಸ. ಹಾಗೆ ಸ್ನೇಹಿತರೆ, ಸೆಕೆಂಡು ನೀವು ಮನೇನ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಮನೇನೂ ಸಹ ಸ್ನೇಹಿತರೆ ಮೂಲೆ ಮೂಲೆಯಲ್ಲಿ ಕಸ ಯಾವುದು ಇರದೇ ಇರೋ ಥರ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಹಾಗೆ ಯಾಕಂದರೆ ನೀವು ನಿಮ್ಮ ಕೊರಳಲ್ಲಿ ತಾಯಿಯ ಶಕ್ತಿ ಮಾಲೆ ಇರುತ್ತೆ, ನೀವು ಮನೆಯಲ್ಲಿ ವಾಸ ಮಾಡ್ತೀರಾ ಅಂದರೆ ದೇವರು ನಿಮ್ಮ ಜೊತೆ ಇದ್ದಾರೆ ಅನ್ನೋ ಥರ ಇರುತ್ತೆ. ಅದಕ್ಕೋಸ್ಕರ ವ್ರತ ಆಚರಣೆ ಮಾಡುವಾಗ ಮನೆಯಲ್ಲಿ ಯಾವುದೇ ಥರ ಗಲೀಜೆಲ್ಲ ಇರಬಾರ್ದು, ತುಂಬ ಕ್ಲೀನಾಗಿ ಕ್ಲೀನ್ ಮಾಡ್ಕೊಳ್ಳಿ. ಮನೆಯೆಲ್ಲನೂ ಸ್ವಲ್ಪ ನೀರಿಗೆ ಉಪ್ಪು ಹಾಕ್ಕೊಂಡು ಕ್ಲೀನಾಗಿ ಒರೆಸ್ಕೊಂಡು ಎಲ್ಲನೂ ರೆಡಿ ಮಾಡಿ ಇಟ್ಕೊಳ್ಳಿ. ಪೂಜೆ ಐಟಮ್ಸು ಅಷ್ಟೇ, ನೀವು ಮನೆಯಲ್ಲಿ ಯಾವ ಥರ ಪೂಜೆ ಮಾಡ್ತೀರಾ ಅದೆಲ್ಲನೂ ನೀಟಾಗಿ ವಾಶ್ ಮಾಡಿಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಅದೆಲ್ಲ ಇಟ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಮಾಲೆ ನಾಳೆ ಹಾಕ್ತೀರಂದರೆ ಇವತ್ತು ಅದೆಲ್ಲನೂ ನೀಟಾಗಿ ರೆಡಿ ಮಾಡಿ ಇಟ್ಕೊಳ್ಳಿ. ಹಾಗೆ ಮಾರನೇ ದಿನ ಬೆಳಿಗ್ಗೆ ನೀವು ಮಾಲೆ ಹಾಕುವಾಗ ಬೆಳಿಗ್ಗೆ ಎದ್ದಿದ ತಕ್ಷಣ ಅದು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಲೆ ಹಾಕಿದರೆ ತುಂಬ ಒಳ್ಳೆಯದು. ಅಥವಾ ಸಾಯಂಕಾಲ ಮೇಲೆ ಅಂದರೆ 5 ಅಥವಾ 6 ಗಂಟೆ ಮೇಲೆ ಮಾಲೆ ಹಾಕೋರು ಇದ್ದಾರೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾಲೆ ಹಾಕ್ತಾರೆ. ರಾಹು ಕಾಲದಲ್ಲಿ ಮಾಲೆ ಹಾಕಬೇಡಿ, ಒಳ್ಳೆಯದಲ್ಲ. ಯಾವಾಗಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಲೆ ಹಾಕಿದರೆ ತುಂಬ ಒಳ್ಳೆಯದು. ಆ ದಿನಕ್ಕೆ ಯಾವುದು ಒಳ್ಳೆ ಗಳಿಗೆ ಇರುತ್ತಲ್ಲ ಆ ಟೈಮಲ್ಲಿ ನೀವು ಮಾಲೆ ಹಾಕ್ಕೊಳ್ಳಿ. ಯಾವ ದಿನ ನೀವು ಮಾಲೆ ಹಾಕ್ತೀರೋ ಆ ಟೈಮಲ್ಲಿ ನೀವು ಕ್ಯಾಲೆಂಡರ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಆ ಟೈಮಲ್ಲಿ ನೀವು ಮಾಲೆ ಹಾಕ್ಕೊಳ್ಳಿ, ಒಳ್ಳೆ ಟೈಮಲ್ಲಿ ಮಾಲೆ ಹಾಕ್ಕೊಳ್ಳಿ. ರಾಹು ಕಾಲದಲ್ಲಿ ಹಾಕಬೇಡಿ, ತುಂಬ ಕಷ್ಟ ಎಲ್ಲ ಬರುತ್ತೆ ಅಂತಾರೆ. ಅದಕ್ಕೋಸ್ಕರ ಒಳ್ಳೆ ಟೈಮ್ ನೋಡಿ ಮಾಲೆ ಹಾಕ್ಕೊಳ್ಳಿ. ಮಾಲೆ ಹಾಕುವಾಗ ಮನೆಯಲ್ಲಿ ಮುಂಚೆ ಮಾಲೆ ಹಾಕೋಕ್ಕೆ ಹೊರಡ್ತೀರಾ ಅಂದರೆ ಮನೆಯಲ್ಲಿ ಫಸ್ಟು ಪೂಜೆ ಮಾಡಿಕೊಂಡು ಊಟ ತಿಂಡಿ ಏನೂ ಮಾಡಿರಬಾರ್ದು. ಸ್ನಾನ ಆದಮೇಲೆ ಅರ್ಶಿನ ಸ್ನಾನಕ್ಕೂ ಅಷ್ಟೇ ಸ್ನೇಹಿತರೆ, ನೀವು ಸ್ನಾನ ಮಾಡೋ ನೀರಿಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡೇ ಸ್ನಾನ ಮಾಡಿ. ಸ್ನಾನ ಮಾಡಿಬಿಟ್ಟು ಮನೆಯಲ್ಲಿ ದೀಪನ ಹಚ್ಚಿಬಿಟ್ಟು ಪೂಜೆ ಮಾಡಿಬಿಟ್ಟು ನಂತರ ನೀವು ಮಾಲೆ ಹಾಕೋದಕ್ಕೆ ಹೋಗಿ. ಮಂಡಳಿಗೆ ಹೋದ್ಮೇಲೆ ಮೊದಲು ನೀವು ದೇವರಿಗೆ ಏನಾದರೂ ಒಂದು ಹಣ್ಣಿರ್ಬೋದು ಅಥವಾ ಹೂವು, ಪೂಜೆ ಐಟಮ್ಸ್ ತೊಗೊಂಡೋದ್ರೆ ತುಂಬ ಒಳ್ಳೆಯದು. ಇಲ್ಲಾಂದರೆ ನಿಮ್ಮ ಕೈಲಾಗಿದ್ದು ಹೂವು ಇಲ್ಲ ಹಣ್ಣು ಇಲ್ಲ ದೀಪಕ್ಕೆ ಎಣ್ಣೆನೋ ಏನಾದರೂ ಒಂದು ತೊಗೊಂಡೋಗಿ, ತುಪ್ಪ ಆದರೆ ತುಪ್ಪ, ನಿಮ್ಮ ಕೈಲಿ ಯಾವುದಾಗುತ್ತೋ ಅದನ್ನು ತೊಗೊಂಡೋಗಿ ಮಂಡಳಿಯಲ್ಲಿರುವಂಥ ದೇವರಿಗೆ ನೀವು ಪೂಜೆಗೆ ಐಟಮ್ಸ್ನ ಕೊಟ್ಬಿಟ್ಟು ಆಮೇಲೆ ಮಾಲೆ ಹಾಕೊಳ್ಳಿ. ಮಾಲೆ ಹಾಕುವಾಗ ಒಂದೊಂದು ಕಡೆ ಒಂದೊಂದು ರೀತಿಯಾದಂಥ ಸಂಪ್ರದಾಯ ಇದೆ. ನಾನು ಅದನ್ನೇ ಹೇಳ್ತಾ ಇದ್ದೀನಲ್ಲ, ಒಬ್ಬೊಬ್ಬರು ಅವರಾಗೇ ಇರುಮುಡಿನ ಕಟ್ಟಿ ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ ನಮ್ಮ ಹೆಗಲ ಮೇಲೆ ಕೊಡ್ತಾರೆ. ಆದರೆ ನಾನು ಮಾಲೆ ಹಾಕುವಲ್ಲಿ ನಮ್ಮ ಕೈಯಲ್ಲೇ ಇರುಮುಡಿನ ಕಟ್ಟಿಸಿ ತಟ್ಟೆಯಲ್ಲಿ ಇಡಿಸ್ತಾರೆ, ನಾವು ದೇವ್ರ ಮುಂದೆ ಇಡಬೇಕು. ಗುರುಶಕ್ತಿಗಳು ಅದಕ್ಕೆ ಪೂಜೆನ ಮಾಡಿಬಿಟ್ಟು ಆಮೇಲೆ ನಮ್ಮ ಹೆಗಲ ಮೇಲೆ ಕೊಡ್ತಾರೆ. ಅದು ಒಬ್ಬೊಬ್ಬರು ಮಾಡೋದು. ನಿಮ್ಗೆ ಯಾವ ರೀತಿ ಇರುತ್ತೋ ಆ ರೀತಿ ನೋಡಿಕೊಂಡು ನೀವು ಮಾಲೆನ ಹಾಕ್ಕೊಂಡು ಇರುಮುಡಿನ ಕಟ್ಟಿ ಸನ್ನಿಧಾನದಲ್ಲೇ ಇಟ್ಬಿಟ್ಟು ಮನೆಗೆ ಬನ್ನಿ. ಮನೆಗೆ ಬರುವಾಗ ಅಲ್ಲಿ ನಿಮಗೆ ಒಂದು ಲಿಂಬೆಹಣ್ಣು ಕಟ್ಟಿ ಕೊಟ್ಟಿರ್ತಾರೆ, ಅದನ್ನು ಯಾವಾಗಲೂ ನಿಮ್ಮ ಜೊತೆಲೇ ಇಟ್ಕೊಳ್ಳಿ. ಈ ಥರ ದುಪ್ಪಟ್ಟ ಹಾಕಿದ್ದೀರಂದರೆ ದುಪ್ಪಟ್ಟ ತುದೀಲಿ, ಈ ಥರ ತುದಿನಲ್ಲಿ ನೀವು ಅದನ್ನು ಗಂಟು ಮಾಡಿ ಕಟ್ಟಿಟ್ಕೊಂಬಿಡಿ.
ಸೀರೆ ಕಟ್ಟಿದ್ದೀರಾ ಅಂದರೆ ಸೀರೆ ಸೆರಗಲ್ಲಿ ಇಟ್ಕೊಳ್ಳಿ ಅಥವಾ ಸೊಂಟದಲ್ಲಿ ಸಿಕ್ಕಾಕ್ಸ್ಕೊಳ್ಳಿ. ಯಾವ ರೀತಿ ಬೇಕೋ ಆ ರೀತಿಯಲ್ಲಿ ನಿಮ್ಮ ಜೊತೆನೇ ಇಟ್ಕೋಬೇಕು. ಮಾಲೆ ತೆಗೆಯೋ ತನಕನೂ ನಿಮ್ಮ ಜೊತೆ ಇಟ್ಕೋಬೇಕು. ಅಕಸ್ಮಾತ್ ಅದು ಏನಾದರೂ ಹಾಳಾಗೋಯ್ತು ಅಥವಾ ಬಿದ್ದೋಯ್ತು ಅಂದರೆ ತಿರ್ಗಾ ನೀವು ಸನ್ನಿಧಾನಕ್ಕೆ ಹೋಗ್ತೀರಲ್ವ, ಬೆಳಿಗ್ಗೆ ಅಥವಾ ಸಾಯಂಕಾಲ ದಿನದಲ್ಲಿ ಒಂದು ಹೊತ್ತು ನೀವು ಸನ್ನಿಧಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬರಬೇಕಾಗತ್ತೆ. ಆ ಟೈಮಲ್ಲಿ ಹೋಗಿ ನೀವು ಕೇಳಿಕೊಂಡು ಇಸ್ಕೊಂಡು ಬರ್ಬೋದು. ಹಾಗೆ ಮನೆಗೆ ಬಂದ ಮೇಲೆ ಸ್ನೇಹಿತರೆ, ಪ್ರತಿದಿನ ಹೊರಗಡೆ ಹೋಗಿ ಬರ್ತೀರಾ ಅಂದರೆ ದೃಷ್ಟಿನ ತೆಗಿಲೇಬೇಕು. ನಿಮಗೆ ನೀವು ದೃಷ್ಟಿನ ತೆಗೆದುಬಿಟ್ಟು, ನಿಂಬೆಹಣ್ಣಿನ ದೃಷ್ಟಿನ ತೆಗೆದುಬಿಟ್ಟು ಮನೆ ಒಳಗಡೆ ಬನ್ನಿ. ಹಾಗೆ ಒಬ್ಬೊಬ್ಬರೇ ದೂರ ಎಲ್ಲ ಹೋಗಬಾರ್ದು, ತುಂಬ ಹತ್ತಿರದಲ್ಲೇ ಓಡಾಡ್ಕೊಂಡಿರಿ. ಬೇರೆಯವ್ರ ಮನೆಯಲ್ಲಿ ಇರಬಾರ್ದು, ನಿಮ್ಮ ಮನೆಯಲ್ಲೇ ನೀವು ಇರಬೇಕು. ತುಂಬ ದೂರ ಒಬ್ಬೊಬ್ಬರೇ ಪ್ರಯಾಣ ಮಾಡೋದು ಬಸ್ಸಲ್ಲಿ ಅಥವಾ ಹೊಲಗಳಿಗೆ, ಏನೋ ಗದ್ದೆಗಳಿಗೆ ಕೆಲಸಕ್ಕೆ ಹೋಗುವಾಗೆಲ್ಲ ಒಬ್ಬೊಬ್ಬರೇ ಹೋಗಬೇಡಿ. ತುಂಬ ಒಬ್ಬರೇ ಇರೋ ಜಾಗಕ್ಕೆಲ್ಲ ಹೋಗಬೇಡಿ, ಸ್ವಲ್ಪ ಸೇಫಾಗಿರಿ ಅಷ್ಟೇ. ಆಮೇಲೆ ಇನ್ನೊಂದು ಏನಂದರೆ ಊಟ ತಿಂಡಿ ವಿಷಯ. ಊಟ ತಿಂಡಿ ವಿಷಯಕ್ಕೆ ಅಂದರೆ ಸ್ನೇಹಿತರೆ, ನೀವು ಒಂದೊತ್ತು ಉಪವಾಸ ಮಾಡಲೇಬೇಕಾಗತ್ತೆ. ದಿನದ 3 ಹೊತ್ತು ನಾರ್ಮಲ್ ಡೇಸಲ್ಲಿ ಅಂದರೆ ದಿನದ 3 ಹೊತ್ತು ಊಟ ಮಾಡ್ತೀರಂದರೆ, ಮಾಲೆ ಹಾಕಿರೋ ಟೈಮಲ್ಲಿ, ವ್ರತ ಮಾಡೋ ಟೈಮಲ್ಲಿ ನಿಮಗೆ ನೀವು 2 ಹೊತ್ತು ಊಟ ತಿನ್ನಬೇಕಾಗತ್ತೆ. ನೀವು ಬೆಳಿಗ್ಗೆ ತಿಂಡಿ ಬಿಟ್ಟು ಮಧ್ಯಾಹ್ನ ಊಟ, ರಾತ್ರಿ ಊಟ ಮಾಡ್ಬೋದು. ಅಥವಾ ಬೆಳಿಗ್ಗೆ ಮಧ್ಯಾಹ್ನ ತಿಂದ್ಬಿಟ್ಟು ರಾತ್ರಿ ಊಟ ಬಿಡ್ಬೋದು, ಅಥವಾ ಬೆಳಿಗ್ಗೆ ತಿಂದು ಮಧ್ಯಾಹ್ನ ತಿಂದಿರ ರಾತ್ರಿ ತಿನ್ಬೋದು. ಆ ಥರ 3 ಹೊತ್ತು ತಿನ್ನೋಂಗಿಲ್ಲ, 2 ಹೊತ್ತು ತಿನ್ನಬೇಕು. ಬೆಳಿಗ್ಗೆ ಬಿಟ್ಟರೆ ಮಧ್ಯಾಹ್ನ ರಾತ್ರಿ ತಿನ್ನಿ, ಬೆಳಿಗ್ಗೆ ಮಧ್ಯಾಹ್ನ ತಿಂದರೆ ರಾತ್ರಿ ಬಿಡಿ, ಅಥವಾ ಬೆಳಿಗ್ಗೆ ರಾತ್ರಿ ತಿಂತೀರ ಅಂದರೆ ಮಧ್ಯಾಹ್ನ ಊಟ ಬಿಡಿ. ಈ ಥರ ಯಾವ್ದಾದ್ರು ಒಂದು ಊಟನ ಬಿಡಬೇಕಾಗತ್ತೆ. 3 ಹೊತ್ತು ಊಟ ಮಾಡಬಾರ್ದು. ನಮ್ಮ ಫೆಸಿಲಿಟಿ ಏನಿದೆ ಅದನ್ನು ತೊರೆದು, ನಾವೇನು ಹಾಯಾಗಿರ್ತೀವಲ್ಲ ಅದನ್ನು ತೊರೆದು ತಾಯಿಗೋಸ್ಕರ ನಾವು ಇರುಮುಡಿ ಕಟ್ಟಿದಾಗ ನಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರಬೇಕು ಅಂದಾಗ ಯಾವ್ದಾದ್ರು ಒಂದು ಊಟನ ಬಿಟ್ಟು ನಮ್ಮ ಎಲ್ಲನೂ ತ್ಯಜಿಸಿ ನಾವೇನು ವ್ರತ ಮಾಡ್ತೀರಲ್ವ, ಆವಾಗಲೇ ತಾಯಿ ನಮಗೆ ಒಲಿಯೋದು ಅಷ್ಟೇ. ಊಟ ಅಂತ ಬಂದಾಗ ಸೊಪ್ಪೆಲ್ಲ ತಿನ್ನಬಾರ್ದು, ಸೊಪ್ಪಿನ ಐಟಮು ಅದೆಲ್ಲ ತಿನ್ನಬೇಡಿ. ತರಕಾರಿಗಳು ನೀವು ಯಾವುದೇ ತರಕಾರಿ ಆದರೂ ತಿನ್ಬೋದು. ಹಾಗೆ ನಾನ್ ವೆಜ್ ತಿನ್ನೋ ಹಾಗಿಲ್ಲ. ಬೇರೆ ನೀವು ದೋಸೆ ತಿಂತೀರಾ ಅಂದರೆ ಬೆಳಿಗ್ಗೆ 2 ದೋಸೆ ಹಾಕ್ಕೊಳ್ಳಿ, ರಾತ್ರಿಗೆ ಸ್ವಲ್ಪ ರೈಸ್ ಹಾಕ್ಕೊಳ್ಳಿ. ಆ ಥರ ಅವಲಕ್ಕಿ, ಉಪ್ಪಿಟ್ಟು, ಪಲಾವು ಈ ಥರ ಏನು ಬೇಕಾದರೂ ತಿನ್ಕೋಬೋದು ನಾರ್ಮಲಾಗಿ. ಒಬ್ಬೊಬ್ಬರು ಗಂಜಿನೂ ಕುಡಿತಾರೆ, ತುಂಬ ಜನ ನೋಡಿದ್ದೀನಿ ನಾನು, ಗಂಜಿನೂ ಕುಡಿತಾರೆ. ಅಂದರೆ ನಿನ್ನೆ ಊಟ ತಿನ್ನಬಾರ್ದು, ಇವತ್ತು ಮಾಡಿ ಇವತ್ತು ತಿನ್ನಬೇಕು. ಬೆಳಿಗ್ಗೆ ಮಾಡಿ ಮಧ್ಯಾಹ್ನ ತಿಂತೀರ ಅಂದರೆ ಓಕೆ, ಮತ್ತು ಸ್ವಲ್ಪ ಬಿಸಿ ಬಿಸಿಯಾಗಿ ತಿನ್ನಿ. ಹಾಗೆ ಅಡುಗೆ ನೀವೇ ಮಾಡೋದಿದ್ದರೆ ಸ್ನೇಹಿತರೆ, ನಿಮಗೆ ಫಸ್ಟು ಊಟನ ಎತ್ತಿಟ್ಕೊಂಡ್ಬಿಟ್ಟು ಇನ್ನೊಬ್ರಿಗೆ ಯಾರಾದರೂ ಕೆಲ್ಸಕ್ಕೆ ಹೋಗೋರಿದ್ದಾರೆ ಅವರಿಗೆ ಬಾಕ್ಸ್ ಪ್ಯಾಕ್ ಮಾಡಬೇಕು, ಇಲ್ಲ ಮಕ್ಕಳಿಗೆ ಲಂಚ್ ಕಳಿಸ್ಬೇಕಂದ್ರೆ ಫಸ್ಟು ನಿಮಗೆ ಎಷ್ಟು ಊಟ ಬೇಕೋ ಅಷ್ಟು ಊಟನ ಒಂದು ಬಾಕ್ಸಲ್ಲಿ ಎತ್ತಿಟ್ಕೊಂಡ್ಬಿಟ್ಟು ಮಿಕ್ಕಿದ್ದನ್ನು ಅವರಿಗೆ ಕೊಟ್ಟು ಕಳಿಸಿ. ಯಾಕಂದರೆ ಫಸ್ಟು ನಿಮ್ಮ ಊಟ ಆಗಬೇಕು, ಅದಕ್ಕೋಸ್ಕರ. ನೀವು ಊಟ ಮಾಡೋದು ಲೇಟು ಅಂದರೆ ಅದನ್ನು ಬಾಕ್ಸಲ್ಲಿ ಎತ್ತಿಟ್ಕೊಂಡು ಆಮೇಲೆ ತಿನ್ಕೋಬೋದು.
ಮಾಡಿರೋ ಅಡುಗೆನ ಮೊದಲಿಗೆ ಬೇರೆಯವ್ರು ಕೊಟ್ಟು ನೀವು ತಿನ್ನೋ ಹಾಗಿಲ್ಲ, ಅದಕ್ಕೋಸ್ಕರ. ಹಾಗೆ ಎಂಜಲು ತಟ್ಟೆನಲ್ಲಿ ನೀವು ತಿನ್ನೋ ಹಾಗಿಲ್ಲ. ಬೇರೆಯವ್ರು ತಿಂದಿದ್ದಾರೆ, ಸ್ವಲ್ಪ ಮಿಕ್ಕೋಗಿದೆ, ಅದರಲ್ಲಿ ತಿನ್ನೋಣ, ಮಕ್ಕಳು ತಿಂದಿರೋದಲ್ವ, ಹಾಗೆಲ್ಲ ಆಗಲ್ಲ. ನೀವೇ ಹೊಸದಾಗಿ ಹೊಸ ತಟ್ಟೆನಲ್ಲೇ ತಿನ್ನಬೇಕು. ಹಾಗೆ ಬಾಳೆ ಎಲೆಯಲ್ಲೇ ಊಟ ಮಾಡಬೇಕು ಅಂತಾರೆ. ಅಕಸ್ಮಾತ್ ಈ ಬ್ಯಾಂಗ್ಳೂರಲ್ಲಿ ಬಾಳೆ ಎಲೆ ಸ್ವಲ್ಪ ಕಷ್ಟನೇ, ಅದಕ್ಕೋಸ್ಕರ ಬಾಳೆ ಎಲೆ ಸಿಕ್ಕಿಲ್ಲ ಅಂದರೆ ಪೇಪರ್ ಪ್ಲೇಟ್ಗಳು ಸಿಗುತ್ತಲ್ವ, ಹೊಸದಾಗಿ ಹೊಸ ಪ್ಲೇಟ್ಗಳನ್ನೇ ಒಂದು ಸತಿ ತಂದು ಇಟ್ಕೊಂಬಿಡಿ. ಅದು ದಿನ ಊಟ ಮಾಡಿ ಹಾಗೆ ಎಸೆದು ಬಿಡೋದು, ರೀಯೂಸ್ ಮಾಡಬಾರ್ದು. ಆ ಥರ ಪ್ಲೇಟ್ಗಳನ್ನ ತೊಗೊಂಡಿಟ್ಕೊಳ್ಳಿ. ಇಲ್ಲ ನಿಮ್ಮ ಹತ್ರ ಹೊಸ ಪ್ಲೇಟ್ಗಳೇ ಇದೆ ಅಂದರೆ ಅದನ್ನು ಯೂಸ್ ಮಾಡ್ಬೋದು. ಬಾಳೆ ಎಲೆ ಇದ್ದರೆ ತುಂಬ ಉತ್ತಮ. ಬೇರೆಯವರು ತಿನ್ನುವಾಗ ಅದರಲ್ಲಿ ಸ್ವಲ್ಪ ಎತ್ಕೊಂಡು ತಿನ್ನಬಾರ್ದು. ನೀವು ತಿನ್ನುವಾಗ ಬೇರೆಯವ್ರು ಯಾರು ಕೈ ಹಾಕಬಾರ್ದು. ಮಕ್ಕಳು ತಿಂದಿರೋದಲ್ವ, ಸ್ವಲ್ಪ ಇದೆ ತಿನ್ನೋಣ ಅಂತ ಆ ಥರನೂ ತಿನ್ನಬೇಡಿ. ಆ ಥರ ಎಂಜಲನ್ನು ತಿನ್ನಬಾರ್ದು. ಅದು ಬಿಟ್ಟರೆ ಬೇರೆ ನೀವು ಕೆಲಸಕ್ಕೆಲ್ಲ ಹೋಗ್ಬೋದು. ಒಂದು ದಿನನಿತ್ಯ ನೀವೇನು ಕೆಲಸ ಮಾಡ್ತೀರಾ ಅದೆಲ್ಲ ಮಾಡ್ಬೋದು, ಅದೇನಿಲ್ಲ. ತಾಯಿನ ನೆನೆಸ್ಕೊಂಡು ತಾಯಿ ಮೇಲೆ ಎಲ್ಲ ಭಾರನೂ ಹಾಕಿಬಿಟ್ಟು ನಿಮ್ಮ ಕೆಲಸ ನೀವು ಮಾಡಿ. ಒಬ್ಬರು ಕೇಳಿದರು ಬಟ್ಟೆ ತೊಳಿಬಾರ್ದಾ, ಪಾತ್ರೆ ತೊಳಿಬಾರ್ದಾ, ಆ ಥರ ಎಲ್ಲ ಏನಿಲ್ಲ. ತುಂಬ ಜನ ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ, ಬೇರೆಯವ್ರ ಮನೆ ಕೆಲ್ಸಕ್ಕೂ ಹೋಗ್ತಾರೆ, ಪಾತ್ರೆ ತೊಳೆಯೋ ಕೆಲಸಕ್ಕೆ, ಅಡುಗೆ ಕೆಲಸಕ್ಕೆಲ್ಲ ಹೋಗ್ತಾರೆ. ಆ ಥರ ಎಲ್ಲ ಏನೂ ಇಲ್ಲ. ಆ ಥರ ದಿನನಿತ್ಯದ ಕೆಲಸನ ನೀವೇ ಮಾಡ್ಕೋಬೋದು. ಆಮೇಲೆ ಸ್ನೇಹಿತರೆ, ಇವಾಗ ನೀವು ಮಾಲೆ ಹಾಕಿದಾಗ ಒಂದು ದಿನಕ್ಕಂತೂ ಮಾಲೆನೇ ಹಾಕಲೇಬೇಡಿ ದಯವಿಟ್ಟು. ಒಂದು ದಿನಕ್ಕೆ ಮಾಲೆ ಹಾಕಿದ್ರೆ ದಕ್ಕಲ್ಲ. ನೀವೇನಾದರೂ ಒಂದು ದಿನಕ್ಕೆ ಮಾಲೆ ಹಾಕ್ತೀರಾ ಅಂದರೆ ನೀವು ಡೈರೆಕ್ಟಾಗಿ ಮರವತ್ತೂರ್ಗೆ ಹೋಗಿ ಮಾಲೆ ಹಾಕಿ ಪೂಜೆನ ಸಲ್ಲಿಸ್ಬೋದು, ಇರುಮುಡಿನ ಕೊಡ್ಬೋದು. ನೀವು ಮಾಲೆ ಹಾಕಿದ್ರೆ ಕನಿಷ್ಠ ಪಕ್ಷ 3 ದಿನನಾದರೂ ಇಟ್ಕೊಳ್ಳಿ, ಅಥವಾ 5 ದಿನ. 3 ದಿನ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ನಿಮ್ಮ ಕೈಲಿ ಆದರೆ 5 ದಿನ ಮಾಡಿದ್ರೆ ಇನ್ನೂ ಒಳ್ಳೆಯದು. 7 ದಿನವೂ ಮಾಡ್ಬೋದು, 9 ದಿನವೂ ಮಾಡ್ಬೋದು, 11 ದಿನವೂ ಮಾಡ್ಬೋದು, 48 ದಿನವೂ ಮಾಡ್ಬೋದು. ಆ ಥರ ನಿಮ್ಮಿಷ್ಟ. ಆದರೆ ಒಂದು ದಿನಕ್ಕೆಲ್ಲ ಹಾಕಬೇಡಿ. ಹಾಗೆ ಇನ್ನೇನು ನಿದ್ದೆ ವಿಚಾರ ಬಂದರೆ ಸ್ನೇಹಿತರೆ, ನೀವು ಸಪ್ರೇಟಾಗಿ ಮಲಗಬೇಕು, ಯಾರ ಜೊತೆನೂ ನೀವು ಮಲಗೋ ಹಾಗಿಲ್ಲ. ಮಕ್ಕಳಿದ್ರೆ ಓಕೆ, ಆದರೆ ನೆಲದ ಮೇಲೆ ಮಲಗಬೇಕು. ಒಂದು ಕೆಂಪು ಬಟ್ಟೆನ ಹಾಸ್ಕೊಂಡು, ತಲೆ ದಿಂಬು ತೊಗೋಬಾರ್ದು. ನೀವು ಕೆಂಪು ಬಟ್ಟೆನ ಕೆಳಗಡೆ ಹಾಸ್ಕೊಂಡು ಮಲ್ಕೋಬೇಕು. ಇವಾಗ ಮಕ್ಳಿಗೋಸ್ಕರ ಹಾಸಿರ್ತೀರ, ಪಕ್ಕದಲ್ಲಿ ನೀವು ಹಾಸ್ಕೊಳ್ಳಿ. ಮಕ್ಕಳನ್ನ ಸೈಡಲ್ಲಿ ಹಾಕ್ಕೊಂಡು ನೀವು ಪಕ್ಕದಲ್ಲಿ ಕೆಂಪು ಬಟ್ಟೆನ ಹಾಸ್ಕೊಂಡು ಮಲ್ಕೊಳ್ಳಿ. ತಲೆ ದಿಂಬನ್ನ ತಗೋಬಾರ್ದು. ಬೇಕಿದ್ರೆ ನೀವು ತುಂಬ ಚಳಿ ಆಗಲ್ಲ ಅಂದರೆ ಕೆಂಪು ಕಲರ್ ಬಟ್ಟೆನ, ಸೀರೆನೋ ಅಥವಾ ನಿಮ್ಮ ಕೈಲಿ ತೆಳ್ಳಗಿರೋ ಯಾವ್ದಾದ್ರು ಬೆಡ್ಶೀಟ್ ಇದೆ ಅಂದರೆ ಅದನ್ನು ಹೊಚ್ಕೊಂಡು ಮಲ್ಕೊಳ್ಳಿ. ಹಾಗೆ ಸ್ನಾನ ಹೇಳಿದ್ದೀನಿ, ತಣ್ಣೀರಲ್ಲೇ ಸ್ನಾನ ಮಾಡಬೇಕು, ಅರಿಶಿನ ಹಾಕ್ಕೊಂಡು ಸ್ನಾನ ಮಾಡಬೇಕು. ನೀವು ದಿನದಲ್ಲಿ ಒಂದು ಬಾರಿನಾದರೂ ನೀವು ಮಂಡಳಿಗೆ ಹೋಗಿ ಪೂಜೆನ ಮಾಡಬೇಕು. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ದಿನದಲ್ಲಿ ಒಂದು ಬಾರಿನಾದರೂ ನೀವು ಹೋಗಿ ಮಂಡಳಿಗೆ ಪೂಜೆ ಮಾಡಬೇಕು. ಅಂದರೆ ಮಂಡಳಿಗೆ ಹೋಗಿ ತಾಯಿಯ ದರ್ಶನ ಮಾಡ್ಕೋಬೇಕು. ಹಾಗೆ ಮನೆಯಲ್ಲಿ ಪೂಜೆ ಆಗಿದ ತಕ್ಷಣ ಸ್ನೇಹಿತರೆ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಮನೆಯಲ್ಲಿ ಪೂಜೆ ಆಗಿದ ತಕ್ಷಣ ಮನೆಯಲ್ಲಿ ಒಂದು 5 ನಿಮಿಷ ಧ್ಯಾನದಲ್ಲಿ ಕೂತ್ಕೊಂಡು ತಾಯಿಯ ಮೂಲ ಮಂತ್ರನ ಹೇಳಿ. ನಾನು ಅದು ಯಾವುದು ಅನ್ನೋದನ್ನು ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ಅದನ್ನು ನೋಡಿಲ್ಲ ಅಂದರೆ ನೋಡಿ. ತುಂಬ ಜನ ಗೂಗಲಲ್ಲಿ ಸರ್ಚ್ ಮಾಡಿದ್ರು ನಿಮಗೆ ಸಿಗುತ್ತೆ. ಓಂ ಶಕ್ತಿ ತಾಯಿಯ ಮೂಲ ಮಂತ್ರ ಅಂತ ಟೈಪ್ ಮಾಡಿದ್ರೆ ಸಾಕು, ನಿಮಗೆ ಸಿಗುತ್ತೆ. ಬರೀ 2ರಿಂದ 2 ನಿಮಿಷ ಆಗುತ್ತೆ ಅದು ಓದೋದಕ್ಕೆ, ಅಂದರೆ ಹೇಳೋದಕ್ಕೆ, ಜಪ ಮಾಡೋದಕ್ಕೆ. ಒಂದು 5 ನಿಮಿಷ ನೀವು ಧ್ಯಾನ ಮಾಡಿಬಿಟ್ಟು ತಾಯಿನ ನೆನೆಸ್ಕೊಂಡು ನಿಮ್ಮ ಕೋರಿಕೆ ಏನಿದೆ ಅದನ್ನು ಬೇಡ್ಕೊಂಡು ತಾಯಿಯ ಮೂಲ ಮಂತ್ರ ಹೇಳಿ, ಅಥವಾ 108 ತಾಯಿಯ ಪೋಟ್ರಿ ಏನಿದೆ ಅದನ್ನು ಹೇಳಿ. ಯಾವುದಾದ್ರೂ ಸರಿ, ನಿಮ್ಗೆ ಯಾವುದು ಸುಲಭ ಆಗುತ್ತೋ ಹೇಳಿ. ನಿಮ್ಗೆ ಹೇಳೋಕ್ಕೆ ಬರಲ್ಲ ಅಂದರೆ ನಿಮ್ಮ ಟಿವಿನಲ್ಲೋ ಮೊಬೈಲಲ್ಲೋ ಅದನ್ನು ಪ್ಲೇ ಮಾಡಿ. ಅದು ತುಂಬ ಇದೆ, ಓಂ ಶಕ್ತಿ ತಾಯಿಯ ತುಂಬ ಸಾಂಗ್ಸ್ಗಳಿದೆ. ಯಾವ್ದಾದ್ರು ಒಂದನ್ನು ಪ್ಲೇ ಮಾಡಿಕೊಂಡು ತಾಯಿಯ ಧ್ಯಾನ ಮಾಡಿ. ಒಂದು 5 ನಿಮಿಷ ಕೂತ್ಕೊಂಡು ತಾಯಿಯ ಧ್ಯಾನ ಮಾಡಿ, ತುಂಬ ಒಳ್ಳೆಯದು. ನೀವು ಮಾಡಿರೋ ವ್ರತ ಏನಿದೆಯಲ್ಲ ಅದೆಲ್ಲನೂ ನಿಮಗೆ ತಾಯಿ ಎಲ್ಲ ಭಾಗ್ಯನೂ ನಿಮಗೆ ಕರುಣಿಸ್ತಾರೆ ಅಷ್ಟೇ. ನಾನು ಹೇಳಬೇಕಾಗಿರೋದು ಹೇಳ್ತಾ ಇದ್ದೀನಿ. ಆಮೇಲೆ ಇನ್ನೇನಾದರೂ ನಾನು ತಪ್ಪಿದೆ ಅನಿಸಿದರೆ ಪ್ಲೀಸ್ ಕಮೆಂಟ್ ಮಾಡಿ ಕೇಳಿ ಹೇಳ್ತೀನಿ. ನಾನು ಒಂದೇ ಸಲ ಕಂಟಿನ್ಯೂ ಆಗಿ ವಿಡಿಯೋ ಮಾಡ್ತಾ ಇರೋದರಿಂದ ಮೇನ್ ಮೇನ್ ಪಾಯಿಂಟ್ಸ್ ಏನಿದೆಯೋ ಅದನ್ನು ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಸ್ವಲ್ಪ ಹಿಂದೆ ಮುಂದೆ ಆಗ್ತಾ ಇದೆ ವಿಡಿಯೋ, ಕ್ಷಮಿಸಿ. ಹಾಗೆ ಚಪ್ಪಲಿನ ಮಾತ್ರ ನೀವು ಮಾಲೆ ಹಾಕೋ ಟೈಮಿಂದ ನೀವು ಇರುಮುಡಿ ಸಲ್ಲಿಸೋ ತನಕನೂ ಕಾಲಿಗೆ ಚಪ್ಪಲಿನ ಹಾಕೋ ಹಾಗಿಲ್ಲ. ನೀವು ಇವಾಗ ಇವತ್ತು ಇರುಮುಡಿ ಹಾಕಿ ಕಟ್ಟಿದ್ದೀರಾ ಅಂದರೆ ಇವತ್ತಿಂದ ಇರುಮುಡಿನ ಸಲ್ಲಿಸಿ ನಿಮ್ದೇನು ಟ್ರಿಪ್ಗಳಿದೆ ಅದೆಲ್ಲನೂ ಮುಗಿಸಿ ಮನೆಗೆ ಬರೋ ತನಕನೂ ನೀವು ಕಾಲಿಗೆ ಚಪ್ಪಲಿ ಹಾಕೋ ಹಾಗಿಲ್ಲ. ಹಾಗೆ ಇನ್ನೊಂದು ಸ್ನೇಹಿತರೆ, ಮುಖ್ಯವಾಗಿ ಹೇಳಬೇಕಾಗಿರೋದು, ಇರುಮುಡಿ ಏನಾದರೂ ನಿಮ್ಮ ಕೈಯಲ್ಲಿ ಕಟ್ಟಿಸಿದ್ರೆ, ಅಲ್ಲಿ ಗುರುಶಕ್ತಿಗಳು ಒಂದೊಂದು ಕಡೆ ಒಂದೊಂದು ನಿಯಮ, ಇರುಮುಡಿ ಏನಾದರೂ ನಿಮ್ಮ ಕೈಯಲ್ಲಿ ಕಟ್ಟಿಸಿದ್ರೆ ಇರುಮುಡಿ ಕಟ್ಟುವಾಗ ನಿಮ್ಮ ಆಸೆ ಏನಿದೆ, ನೀವು ತಾಯಿಯಲ್ಲಿ ಕೇಳ್ಕೊಳ್ಳುವಂಥ ಕೋರಿಕೆ ಏನಿದೆ ಅದನ್ನು ನೆನೆಸ್ಕೊಂಡು ಇರುಮುಡಿನ ಕಟ್ಟಿ. ಅಥವಾ ನಿಮಗೆ ಇರುಮುಡಿನ ಅವರೇ ಕಟ್ಟಿ ನಿಮ್ಮ ಹೆಗಲ ಮೇಲೆ ಕೊಡ್ತಾರಲ್ವ, ಕೊಟ್ಟು ಅವರು ನಿಮ್ಮನ್ನು ಸುತ್ತಿಸ್ತಾರಲ್ವ, ಆ ಸುತ್ತಿಸುವಾಗ ನೀವು ಅದನ್ನು ಬೇಡ್ಕೊಳ್ಳಿ, ನಿಮ್ಮ ಕೋರಿಕೆ ಏನಿದೆ ಅದನ್ನು ಬೇಡ್ಕೊಳ್ಳಿ, ಇರುಮುಡಿನ ಇಳಿಸಿ. ನಂತರ ನೀವು ಓಂ ಶಕ್ತಿ ಮೇಲ್ಮರುವತ್ತೂರಿಗೆ ಹೋದ್ಮೇಲೆ ನೀವೇ ಆ ಗಂಟನ್ನು ಬಿಚ್ಚಬೇಕು, ಇರುಮುಡಿ ಗಂಟನ್ನು ನೀವೇ ಬಿಚ್ಚಬೇಕು. ಅಲ್ಲಿ ಹೇಳ್ತಾ ಇರ್ತಾರೆ, ಮೈಕಲ್ಲಿ ಅನೌನ್ಸ್ ಆಗ್ತಾ ಇರುತ್ತೆ. ಇರುಮುಡಿ ಗಂಟನ್ನು ಬಿಚ್ಚುವಾಗ ಒಂದು ಸೆಕೆಂಡು ತಾಯಿನ ನೆನೆಸ್ಕೊಂಡು ತಿರ್ಗಾ ನೀವು ಅದೇನು ಕೋರಿಕೆನ ಬೇಡ್ಕೊಂಡಿರ್ತೀರಲ್ಲ ಅದನ್ನೇ ಕೋರಿಕೆನ ಬೇಡ್ಕೊಂಡೇ ಆ ಇರುಮುಡಿನ ಬಿಡಿಸಿ ಅಲ್ಲಿ ಅದನ್ನು ಒಪ್ಪಿಸ್ಬೇಕು. ಹಾಗೆ ತೆಂಗಿನಕಾಯಿ ಒಡೆಯುವಾಗಲೂ ಅಷ್ಟೇ ಸ್ನೇಹಿತರೆ, ತೆಂಗಿನಕಾಯಿ ಒಡೆಯುವಾಗ ಅವ್ರು ಹೀಗೆ ಹೊಡಿತಾರೆ. ಹೊಡೆದಾಗ ಜುಟ್ಟಿರುತ್ತಲ್ಲ ತೆಂಗಿನಕಾಯಿ, ಜುಟ್ಟಿರೋ ಭಾಗನ ಅವ್ರು ಇಟ್ಕೊಂಡು ಈ ಕಡೆ ಇನ್ನೊಂದು ಭಾಗನ ನಮ್ಗೆ ಕೊಡ್ತಾರೆ. ಆವಾಗಲೂ ಅಷ್ಟೇ, ತೆಂಗಿನಕಾಯಿ ಒಡೆಯುವಾಗ ತಾಯಿ ಎಲ್ಲಾನು ನೋಡಿಕೊಂಡು ಸಹಿಸಿ ನಮ್ಮನ್ನು ಒಳ್ಳೆ ದಾರಿನಲ್ಲಿ ನಡೆಸು ತಾಯಿ ಅಂತ ಬೇಡ್ಕೊಂಡು ತೆಂಗಿನಕಾಯಿನ ಕೊಡಿ. ಎಲ್ಲನೂ ತಾಯಿ ನೋಡ್ಕೋತಾರೆ, ತುಂಬ ಒಳ್ಳೆಯದಾಗುತ್ತೆ. ತೆಂಗಿನಕಾಯಿ ಕೂಡ ನೀಟಾಗಿ ಒಡೆದು ಬರುತ್ತೆ.
ಇಷ್ಟು ಹೇಳಬೇಕಾಗಿರೋದು. ನಾನು ಹೇಳಿರೋದ್ರಲ್ಲಿ ನನಗೆ ಗೊತ್ತಿರೋದು, ನಾನು 5 ವರ್ಷದಿಂದ ಪಾಲನೆ ಮಾಡ್ತಿರೋದನ್ನು ಹೇಳಿದ್ದೀನಿ. ನಿಮಗೆ ಉಪಯೋಗ ಆಗುತ್ತೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ವಿಡಿಯೋನ ಕೊನೆಯವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಕೇಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಓಂ ಶಕ್ತಿ.